ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾವೆಲ್ಲ ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಬಿದಿರಿಂದು ಕಳಲೆ ಅಂತಾರಲ್ವ, ಅದನ್ನು ಕೊಟ್ಟಿದ್ದರು ಯಾರೋ. ದಪ್ಪ ದಪ್ಪ ಕಟ್ ಮಾಡಿ ಒಂದೆರಡು ದಿನ ನೀರಲ್ಲಿ ಇಟ್ಟಿದ್ದೆ. ಇವತ್ತು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಪಲ್ಯ ಮಾಡ್ತಾಯಿದ್ದೀವಿ. ಅದನ್ನು ಒಂದೆರಡು ಸರಿ ಚೆನ್ನಾಗಿ ತೊಳ್ಕೊಂಬಿಟ್ಟು ನೀರೆಲ್ಲ ಬಸ್ದುಬಿಟ್ಟು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಯಾಕಂದರೆ ಅದು ಒಂದೆರಡು ದಿವಸ ಇಡಲೇಬೇಕಂತೆ. ಅದಕ್ಕೆ ಅದಕ್ಕೊಂದು ಬಟ್ಲು ಕಡಲೆಕಾಳು ನೆನೆಸಿಟ್ಕೊಂಡಿದ್ವಿ. ಆಮೇಲೆ ಒಂದು ಅರ್ಧ ಬಟ್ಲು ಬೀನ್ಸು, ಒಂದು ಲೋಟ ನೀರು, ಸ್ವಲ್ಪ ಉಪ್ಪು, ಆಮೇಲೆ ಒಂದೆರಡು ಚಿಟಿಕೆಯಷ್ಟು ಅರಿಶಿನ, ಇನ್ನಿಷ್ಟನ್ನು ಹಾಕಿಬಿಟ್ಟು ಒಂದು ಮೂರು ಸಿಟಿ ಮಾಡ್ಕೊಳ್ಳೋಣ. ಯಾಕಂದರೆ ಅದು ಗಟ್ಟಿ ಇರುತ್ತೆ. ಕೊಬ್ಬರಿ, ಟೊಮೆಟೊ, ಬೆಳ್ಳುಳ್ಳಿ, ಹಣ್ಣು ಮೆಣಸಿನ್ಕಾಯ್ದು, ಕರಿಬೇವು, ಶುಂಠಿ, ಈರುಳ್ಳಿ, ಒಂದು ಎರಡು ಚಮಚದಷ್ಟು ಹುರ್ಗಡ್ಲೆ. ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಬಿಟ್ಟು ಜೀರಿಗೆ, ಸಾಸಿವೆ, ಕರಿಬೇವು, ಈರುಳ್ಳಿ ಬೇಯಬೇಕು. ಇದು ಈರುಳ್ಳಿ ಒಂದು ಸ್ವಲ್ಪ ಬೇಯ್ಕೊಳ್ಳಿ. ಆಮೇಲೆ ಒಂಚೂರು ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ, ಅದಕ್ಕೆ ಕೆಂಪು ಮೆಣ್ಸಿನ್ಕಾಯಿ ಹಾಕಿದ್ದಾಳೆ. ಕೆಂಪು ಮೆಣಸಿನ್ಕಾಯಿ, ಟೊಮೆಟೊ, ಕಾಯಿ ಎಲ್ಲನೂ ಹಾಕ್ಕೊಂಬಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಇವಾಗ ಹುರ್ಗಡ್ಲೆನೂ ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾಗಬೇಕು. ಆಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ಸಣ್ಣಗೆ ರುಬ್ಕೊಳ್ಳೋಣ ಅದನ್ನು. ನೋಡಿರಿ, ರುಬ್ಕೊಂಡಾಗಿದೆ. ಇನ್ನೂ ಬಿಸಿನೇ ಐತೆ, ಹೊಗೆ ಬರ್ತೈತೆ. ಒಂದು ಒಲೆ ಮೇಲೆ ಪಾತ್ರೆ ಇಟ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡು, ಸಾಸಿವೆ ಜೀರಿಗೆ ಸಿಡಿತಿದ್ದಂಗೆ ಈರುಳ್ಳಿ ಒಂದು ಸರಿ ಕೈ ಆಡಿಸ್ಕೊಳ್ಳೋಣ. ಆಮೇಲೆ ಇದು ರುಬ್ಬಿದ್ವಲ್ವ, ಅದನ್ನು ಅದಕ್ಕೆ ಹಾಕ್ಕೊಳ್ಳೋಣ. ಅದು ಚೆನ್ನಾಗಿ ಕೊತ ಕೊತ ಅಂತ ಕುದಿಬೇಕು. ಆಮೇಲೆ ಇವು ಬೇಯಿಸ್ಕೊಂಡಿದ್ವಲ್ವ ಕುಕ್ಕರಲ್ಲಿದು, ಅದನ್ನೆಲ್ಲನೂ ಅದಕ್ಕೆ ಹಾಕ್ಕೊಳ್ಳೋಣ. ನೋಡಿರಿ, ಅದು ಕುದ್ದು ಗಟ್ಟಿಯಾಗಿದೆ ಅಲ್ವಾ. ಈಗ ಇದನ್ನೆಲ್ಲನೂ ಅದಕ್ಕೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ತಿರುಗಾಡ್ಕೊಳ್ಳೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೀವು ಒಂದ್ಸರಿ ಎಲ್ಲರ ಈಗ ಮಳೆಗಾಲದಾಗ ಅಷ್ಟೇ ಬಿಡೋದಂತದು, ಯಾರ ಕೇಳಿದ್ರೆ ಕೊಟ್ಟೆ ಕೊಡ್ತಾರೆ. ಒಂದು ಸರಿ ಏನಾದರೂ ತಿನ್ಬೇಕಂತ, ಆರೋಗ್ಯಕ್ಕೆ ಕಿಡ್ನಿಗೆ ಭಾಳ ಒಳ್ಳೆಯದಂತೆ. ನಮಗೂ ಹಂಗೆ ಹೇಳಿದರು, ಅದಕ್ಕೆ ನಾವು ಮಾಡಿದ್ವು. ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸಿ, ಉಪ್ಪು ಕಡಿಮೆ ಹಾಕಿದ್ವಲ್ವ, ಮತ್ತಷ್ಟು ಉಪ್ಪು ಹಾಕಿದ್ದೀನಿ. ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ನಮಸ್ಕಾರ.